ದಯಾನಂದ್, ಸೊಕ್ಕಿನ ಮಗನೇ, ನಿನ್ನ ತಂಗಿಯನ್ನು ನನಗೆ ಕೊಡುತ್ತೇನೆಂದು ಹೇಳಿ ಬೆಂಗಳೂರು ಬ್ಯಾಂಕ್ ಮ್ಯಾನೇಜರ್ ಜಗನ್ನಾಥನಿಗೆ ದಾರಿ ಎರೆದು ಕೊಟ್ಟಿಯಲ್ಲ, ಹೇಗೋ ಆಯಿತು ನಿನ್ನ ತಂಗಿಯ ಸಂಸಾರ. ಮದುವೆಯಾದ ಪ್ರಥಮ ರಾತ್ರಿಯಲ್ಲೇ ನಿನ್ನ ತಂಗಿಯ ಗಂಡ ಬ್ಯಾಂಕ್ ಮ್ಯಾನೇಜರ್ ಅನ್ನು ಕೊಲೆ ಮಾಡಿ ಈ ಜಗತ್ತಿನಿಂದಲೇ ಕಳುಹಿಸಿ ಬ್ಯಾಂಕ್ ಲೂಟಿ ಮಾಡಿಕೊಂಡು ಬಂದಿರುವೆ. ಹೇಗಿದೆ ಈ ನಾಗರಾಜನ ಕೈಚಳಕ? ಸುವರ್ಣ ಬಂಗಾರದಂತ ಹೆಣ್ಣು, ಹೆಣ್ಣಿಗೆ ತಕ್ಕಂತೆ ರೂಪ, ಅವಳ ಯೌವನದಿಂದ ತುಂಬಿದ ಅವಳ ರೂಪ ರಂಬೆ ಊರ್ವಶರನ್ನೇ ನಾಚಿಸುವಂತಿದೆ. ಹೇಗಾದರೂ ಮಾಡಿ ಆ ಹಣ್ಣಿನ ರುಚಿ ನಾನು ಉಣ್ಣಲೇಬೇಕು. ದಯಾನಂದನ ತಮ್ಮ ಸೋಮಶೇಖರ ಮೈಸೂರಿನಿಂದ ಬಂದಿದ್ದಾನೆ. ಅವನಿಗೆ ಭೇಟಿಯಾದರಾಯ್ತು, ಅವನ ತಂಗಿ ವಿಷಯ ತಾನಾಗೇ ತೆಗೆಯುತ್ತಾನೆ. ಆಗ ನಾನು ಆಗ ನಾನು ವರದಕ್ಷಿಣೆ ಇಲ್ಲದೆ ಮದುವೆಯಾಗುವುದಾಗಿ ಹೇಳಿ ಮದುವೆಯಾದ ಮರುದಿನವೇ ಮದುವೆಯಾದ ಮರುದಿನವೇ ನನ್ನ ಕಾರಸ್ಥಾನದಿಂದ ಅವರ ಆಸ್ತಿಯನ್ನೆಲ್ಲ ಎತ್ತಿ ಹಾಕಿ ಅಣ್ಣ ತಮ್ಮಂದಿರನ್ನು ಭಿಕಾರಿ ಮಾಡಿ ಬೀದಿ ಬೀದಿ ಭಿಕ್ಷೆಗಾರರು ಹಚ್ಚಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ನಾನು ನಂಬಿದರೆ ನಾಗರಾಜ.
ಕಣ್ಣಿಟ್ಟರೆ ಕಾಮುಕ, ಕೆರಳಿದರೆ ಕೆಟ್ಟ ಸರ್ಪ.
ಹಲೋ ನಾಗರಾಜ್,
ಹಲೋ ಸೋಮು, ಯಾವಾಗ ಬಂದೆ ಮೈಸೂರಿನಿಂದ? ಹೇಗೆ ನಡೆದ ವಿದ್ಯಾಭ್ಯಾಸ? ಎಲ್ಲ ಚೆನ್ನಾಗಿದೆ ತಾನೇ?
ಎಲ್ಲ ಚೆನ್ನಾಗಿದ್ದೀನಿ. ಎಂ ಬಿ ಪದವಿ ಪಡೆದು ಬಂದಿರುವಿ. ಆದರೆ
ಸಂತೋಷದ ಸಾಗರಕ್ಕೆ ಆದರೆ ಎಂಬ ವಿಷದ ಕಟ್ಟಡವನ್ನೇಕೆ ಕಟ್ಟಿದೆ?
ನನ್ನ ತಂಗಿ ಸುವರ್ಣ ಯೌವನದ ವಯಸ್ಸಿನಲ್ಲಿ ನರಕ ಜೀವನನ್ನೇ ಸಾಗಿಸುತ್ತಿದ್ದಾಳೆ.
ಹೌದು, ಆ ವಿಷಯ ನಾನು ಕೇಳಿದ್ದೇನೆ. ದೇವರು ಪಾಪ ಅವಳಿಗೆ ಆ ರೀತಿ ಮಾರಬಾರ್ದಾಗಿತ್ತು. ಹಾ, ಹೋಗಲಿ ಬಿಡಿ, ಹಿಂದಿನ ವಿಷಯವನ್ನು ಮರೆತು ಮುಂದಿನ ಬಾವಳು ಹಂಬಲಿಸುವ ಉತ್ತಮ.
ಅಂದರೆ ನಮ್ಮ ತಂಗಿ ಇದಿಯಾಗಿ ಬಾಳಬೇಕೆ? ಇಪ್ಪತ್ತನೇ ಶತಮಾನದ ಕಲಿಯುಗ ಈ ಸುಧಾರಿಸಿದ ಕಲಿಯುಗದಲ್ಲಿ ಅವನಿಗೆ ಅವಳಿಗೆ ಒಳ್ಳೆಯ ಒಂದು ವರ ಶೋಧಿಸಿ ಮದುವೆ ಮಾಡಬೇಕೆನ್ನೋದೇ ನನ್ನ ಆಸೆ.
ಹೌದು ಸೋ ನೋಡು ಸೋಮು, ವರಹಾದಿಂತ ವರವಿದ್ದವರ ಮನೆಗೆ ಬಂಗಾರದಂತ ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಹೋಗಿ ಹೆಣ್ಣು ತೋರಿಸಿ ತೋರಿಸಿದ ತಂದೆ ತಾಯಿಗಳು ಐವತ್ತು ಸಾವಿರ ರೂಪಾಯಿ ವರದಕ್ಷಿಣೆ, ಕಾರು, ಬಂಗಲೆ ಕೊಡುತ್ತೇನೆಂದರು ಮದುವೆ ಆಗಲು ಒಲ್ಲೆ ಎನ್ನುವ ಇಂದಿನ ಕಾಲದಲ್ಲಿ ನಿನ್ನ ತಂಗಿ ಮದುವೆಯಾಗುವುದೆಂದರೆ ರಂಡೆಯರ ಮನೆಗೆ ಮದುವೆಗೆ ಹೋದವರು ಉಂಡು ಬಂದಂತೆ.
ನಾಗರಾಜ್, ಅರ್ಥವಾಯ್ತು ನೀನು ಆಡಿದ ಮಾತುಗಳನ್ನು. ಸರ್ಕಾರ ವರದಕ್ಷಿಣೆ ತೆಗೆದುಕೊಳ್ಳಬಾರದೆಂದು ಕಾನೂನನ್ನು ಕಡ್ಡಾಯ ಮಾಡಿ ಆ ಕಾನೂನನ್ನೇ ಉಲ್ಲಂಘಿಸಿ ಸಿಕ್ಕಾಪಟ್ಟೆ ಹೆಣ್ಣು ಎತ್ತರ ಕಡೆಯಿಂದ ವರದಕ್ಷಿಣೆ ಪಡೆಯುವುದರಿಂದ ಹೆಣ್ಣಿನ ಪ್ರತಿ ಶೋಷಣೆ ಕೂಗು ಪ್ರತಿನಿತ್ಯ ಕೇಳಿ ಬರುತ್ತದೆ. ಸಿಕ್ಕಾಪಟ್ಟಿ ವರದಕ್ಷಿಣೆ ಪಡೆಯುವುದರಿಂದ ಹೆಣ್ಣಿನ ತಮ್ಮನ್ನೇ ತಾವು ಮಾಡಿಕೊಳ್ಳಲು ಗುಲಾಮರು ಎಷ್ಟಿದ್ದಾರೆ ಈ ಸಮಾಜದಲ್ಲಿ. ಹೆಣ್ಣಿನ ಬಾಳು ಹೇಳುತ್ತಿರುವುದಾಗಿದೆ. ಅಂದ್ರೆ ಏನು ಮಾಡದ ನಾಗರಾಜ್, ನನ್ನ ತಂಗಿ ಮುಖ ನೋಡಿದ ಕೂಡಲೇ ನನಗೆ ಅರ್ಥವಾಗುತ್ತಿದೆ. ಬೇಕಾದಷ್ಟು ವರದಕ್ಷಿಣೆ ವರೋಪಚಾರ ಕೊಟ್ಟು ಅವಳಿಗೆ ಮದುವೆ ಮಾಡಬೇಕೆನ್ನೋದು ನನ್ನ ಆಸೆ. ಹೋಗಲಿ, ಈಗ ನಿನ್ನ ಉದ್ಯೋಗ?
ಉದ್ಯೋಗಕ್ಕಾಗಿ ಅಲಿ ಅಲಿದು ಸಾಕಾಯಿತು. ಈಗ ನಾನು ಏನಾದ್ರೂ ಒಂದು ಸ್ವಂತ ಬಿಸಿನೆಸ್ ಮಾಡಬೇಕೆಂದಿರುವೆ, ನೀನೇ ನೌಕರಿ ಮಾಡಬೇಕೆಂದಿರುವೆ ತಾನೇ?
ನೌಕರಿ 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 ಎಂಬ ಮೂರಕ್ಷರದ ಲಂಚದ ಮೇಲೆ ನಿಂತಿದೆ ನಾಗರಾಜ್. ಒಬ್ಬ ಚಿಕ್ಕ ಸರ್ಕಾರದಿಂದ ದೊಡ್ಡ ಅಧಿಕಾರಿಯವರಿಗೆ ಲಂಚ ಕೊಡ್ತಿದ್ದಾರೆ. ಅಂದರೆ ನಮ್ಮಂದವರಿಗೆ ನೌಕರಿ ಸಿಗೋದು ಕಷ್ಟ. ನೌಕರಿ ಸಿಗಬೇಕಾದ್ರೆ ಹಣ ಇರಬೇಕು, ಇಲ್ಲಂದರೆ ವಸೂಲಿ ಇರಬೇಕು ಮತ್ತು ಕೀಳು ಜಾತಿ ಇರಬೇಕು. ಅಂಥವ್ರಿಗೆ ನೌಕರಿ ಸಿಗುತ್ತದೆ. ನಮ್ಮಂತರಿಗೆ ನೌಕರಿ ಸಿಗೋದಂದ್ರೆ ಹೆಂಗೆ ನಾಗರಾಜ್? ನಾನು ಪಿ ಎಸ್ ಐ ನೌಕರಿಗೆ ಪ್ರಯತ್ನ ಮಾಡಿದ್ದೇನೆ, ಮುಂದೆ ದೈವಿಚ್ಛೆ ಇದ್ದಂತೆ ಆಗಲಿ.
ನೋಡು ಸೋಮು, ನೀನು ಅನ್ಯತಾ ಭಾವಿಸದಿದ್ದಲ್ಲಿ ನನ್ನದೊಂದು ಮಾತು. ನೀನು ಹೂ ಅನ್ನೋದಾದರೆ ನಿನ್ನ ತಂಗಿಯ ಮದುವೆ ಅದು ಮದುವೆಯಾಗಲು ನಾನು ತಯಾರಿದ್ದೇನೆ.
ನೋಡು ನಾಗರಾಜ್, ಮನೆಯಲ್ಲಿ ನನಗೆ ದೇವರಂತ ಹಿರಿಯ ಅಣ್ಣನಿದ್ದಾನೆ. ಅವನನ್ನು ವಿಚಾರಿಸಿ ಮತ್ತೊಮ್ಮೆ ಭೇಟಿಯಾದಾಗ ನಿನ್ನ ಆಸೆ ತಿಳಿಸುತ್ತೇನೆ.
ಆದಷ್ಟು ಬೇಗ ವಿಚಾರ ಮಾಡಿ ಹೇಳು. ನಾನಿನ್ನು ಬರುತ್ತೇನೆ. Good bye.
ದೇವ ಶರಣಬಸವೇಶ, ಆದಷ್ಟು ನನ್ನ ತಂಗಿಯ ಮದುವೆಯಾಗಂತೆ ಮಾಡು ತಂದೆ.
ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ.